ಸತ್ಪ್ರಜೆಗಳು ನೋಡು ಹೇಗೆ ನಿಂತಿಯಾರ ನೋಡು. ಇದು ಶಾಂತಿ ಸೌಹಾರ್ದತೆ ಅಂದ್ರೆ. ಗಾಂಧಿ ಹಾಕೊಂಡ್ ಮಾರ್ಗದಲ್ಲಿ ಹೇಗೆ ನಡೀತೀಯಾರ ನೋಡು. ಇಂಥ ಜನಗಳು ನಿಮ್ಗೆ ಯಾವ ದೇಶದಲ್ಲಿ ಸಿಗ್ತಾರೆ? ಸಿಗ್ತಾರೆ ನಿಮ್ಗೆ. ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏನ್ರಿ media, what you people are doing? ಏನ್ ನಿಮ್ದು ಮೀಡಿಯಾ? ನನಗೆ ಮೀಡಿಯಾ ಸಮಾನ. ಆ ಏನ್ರಿ ಕಿತ್ಕೊಳ್ತೀರ ಅನ್ನೋದು?
ದೇಶದ ಹಿತಚಿಂತನೆ ಅಂತಂದ್ರೆ ಪಕ್ಷದ ಹಿತಚಿಂತನೆ ಅನ್ನೋ ಅರ್ಥಕ್ಕೆ ಬಂದ್ಬಿಟ್ಟಿದೆ. ಪಕ್ಷದ ಹಿತಚಿಂತನೆ ಅಂತ ಅಂದ್ರೆ ಆ ಪಕ್ಷದ ನೇತಾರರ ಹಿತಚಿಂತನೆ ಅನ್ನೋ ಅರ್ಥಕ್ಕೆ ಬಂದ್ಬಿಟ್ಟಿದೆ. ನಾವು ಜನಕೇಂದ್ರಿತವಾಗಿ ಯೋಚನೆ ಮಾಡಬೇಕು ಅಂತೇವೆ, ಆದರೆ ಬಹಳಷ್ಟು ಸಾರಿ ಏನಾಗ್ತಿದೆ ಅಂತಂದ್ರೆ ವ್ಯಕ್ತಿ ಕೇಂದ್ರಿತವಾದ ವೈಭವೀಕರಣದ ಸಂದರ್ಭದ ಒಳಗಡೆ ನಾವು ನಿಂತಿದ್ದೇವೆ. ನೀವು ಯಾವುದಾದರೂ ಒಂದು ಸುದ್ದಿವಾಹಿನಿಯನ್ನು ನೀವು ನೋಡಿ, ಅಲ್ಲಿ ರಾಜಕೀಯ ವಿಶ್ಲೇಷಕರು ಅಂತ ಕೂತಿರ್ತಾರೆ. ಅವ್ರ ಮುಖ ನೋಡಿದ ಕೂಡಲೇ ಇವರು ಯಾವ ಪಕ್ಷ ಅಂತ ಹೇಳಿಬಿಡ್ಬೋದು. ಅಂದರೆ ವಿಶ್ಲೇಷಕರೆಲ್ಲ ವಕ್ತಾರರಾಗಿರುವ ಕಾಲದಲ್ಲಿ ನಾವಿದ್ದೇವೆ ಇವತ್ತು. ಶಾಸಕರ ಆಯ್ಕೆ ಮಾಡ್ಕೋತಾರೆ ಮುಖ್ಯಮಂತ್ರಿಯನ್ನ, ಸಂಸದರ ಆಯ್ಕೆ ಮಾಡ್ಕೋತಾರೆ ಪ್ರಧಾನಮಂತ್ರಿಯನ್ನ. ಆದರೆ ಇವತ್ತಿನ ಒತ್ತಡ ಎಷ್ಟು ಮಟ್ಟಿಗಿದೆ ಅಂತ ಅಂದರೆ, ಚುನಾವಣೆ ಬಂದ ಕೂಡಲೇ ನಿಮ್ಮಲ್ಲಿ ಮುಖ್ಯಮಂತ್ರಿ ಯಾರು ಅಂತ ಹೇಳಿದ ಕೂಡಲೇ ಯಾರು ಆಯ್ಕೆಯಾಗಿ ಬರ್ತಾರೆ ಆ ಶಾಸಕರು ಅವರ ಹಕ್ಕಿನ ಉಲ್ಲಂಘನೆ ಆಗುತ್ತೆ. ಒಂದು ಸುದ್ದಿವಾಹಿನಿಯನ್ನು ನೀವು ನೋಡಿ, ಅಲ್ಲಿ ರಾಜಕೀಯ ವಿಶ್ಲೇಷಕರು ಅಂತ ಕೂತಿರ್ತಾರೆ. ಅವ್ರ ಮುಖ ನೋಡಿದ ಕೂಡಲೇ ಇವರು ಯಾವ ಪಕ್ಷ ಅಂತ ಹೇಳಿಬಿಡ್ಬೋದು. ಅಂದರೆ ವಿಶ್ಲೇಷಕರೆಲ್ಲ ವಕ್ತಾರರಾಗಿರುವ ಕಾಲದಲ್ಲಿ ನಾವಿದ್ದೇವೆ ಇವತ್ತು. ವಿಶ್ಲೇಷಕರು ವಕೀಲರಾಗಿರೋ ಕಾಲದಲ್ಲಿದ್ದೇವೆ. ಅಂದರೆ ವಕೀಲರ ಹುದ್ದೆಯನ್ನು ನಾನು ಕಡೆಗಣಿಸ್ತಾ ಇಲ್ಲ. ನಾನು ವಕೀಲರು ಅಂದರೆ ಒಬ್ಬ ಕಕ್ಷಿದಾರನ ಪರವಾಗಿ ವಾದ ಮಾಡಬೇಕಾಗಿರುತ್ತೆ ಅದು. ಆದರೆ ಈ ವಿಶ್ಲೇಷಕರೆಲ್ಲ ಇವತ್ತು ವಕಾಲತ್ತು ವಹಿಸ್ತಕ್ಕಂಥವ್ರು, ಪಕ್ಷಗಳ ವಕ್ತಾರರಾಗ್ತಕ್ಕಂಥವ್ರು ಕಾಲದ ಒಳಗಡೆ ಬೌದ್ಧಿಕ ವಿಭಜಕ ಶಕ್ತಿಗಳು ಹೆಚ್ಚು ಜಾಗೃತವಾಗಿವೆ. ವಿಭಜನೆ ಬೇರೆ, ಭಿನ್ನಾಭಿಪ್ರಾಯ ಬೇರೆ. ಒಂದು ರಸ್ತೆಯಲ್ಲಿ ನೀವು ಮೈಸೂರಿಗೋ ಅಥವಾ ತುಮಕೂರಿಗೋ ಹೋಗ್ತಾ ಇದ್ದಾಗ ಮಧ್ಯದಲ್ಲಿರುವ ವಿಭಜಕದಲ್ಲಿ ಆ ಕಡೆಯಿಂದ ಬರ್ತಿರೋರು ಈ ಕಡೆಯಿಂದ ಹೋಗ್ತಿರೋರು ಭೇಟಿನೇ ಆಗೋದಿಲ್ಲ, ಅದು ವಿಭಜಕ ಅದು. ಆದರೆ ಭಿನ್ನಾಭಿಪ್ರಾಯ ಇದ್ದಾಗ ಪರಸ್ಪರ ಕೂತು ನಾವು ಮಾತಾಡ್ಬೋದು, ಅದಕ್ಕೊಂದು ಸಂವಿಧಾನ ಸಂವಾದ ಅನ್ನೋದಿರುತ್ತೆ. ಆದರೆ ಇವತ್ತೇನಾಗಿದೆ ಅಂದರೆ ಬೌದ್ಧಿಕ ವಲಯದಲ್ಲಿ ವಿಭಜಕತೆ ಹೆಚ್ಚಾಗ್ತಿರೋ ಸಂದರ್ಭದಲ್ಲಿ ನಾವಿದ್ದೇವೆ. ಸಂವಾದ ಅನ್ನೋದು ಅಸಾಧ್ಯವಾಗಿರ್ತಕ್ಕಂಥ ವಾತಾವರಣದ ಒಳಗಡೆ ನಾವಿದ್ದೇವೆ. ಹಾಗಾಗಿ ಏನೇನೆ ಈ ಬೌದ್ಧಿಕ ಬಿಕ್ಕಟ್ಟೊಂದನ್ನು ನಮ್ಮ ದೇಶ ಇವತ್ತು ಎದುರಿಸ್ತಾ ಇದೆ. ಯಾರು ಯಾರ ಪರವಾಗಿ ಮಾತಾಡ್ತಾರೆ ಅಂತ ಮೊದಲೇ ನಿರ್ಧಾರ ಆಗಿಬಿಟ್ವೆ. ಪೂರ್ವ ನಿಶ್ಚಿತವಾದರೆ ಅದರ ಅರ್ಥ ಪೂರ್ವಾಗ್ರಹ ಇದೆ ಅಂತ. ಅದರಲ್ಲಿ kuvempu ಒಂದು ಮಾತನ್ನು ಹೇಳ್ತಾರೆ ವಿಮರ್ಶಕರನ್ನು ಕುರಿತು, ಒಂದು ಪಕ್ಷಿಕಾಶಿ ಅನ್ನುವಂಥ ಪದ್ಯದಲ್ಲಿ ಕೊಲ್ಲುವ ಬತ್ತಳಿಕೆ ಬಿಲ್ಲು ಬಾಣವನ್ನು ಎಲ್ಲ ಬಿಟ್ಟು ಬಾ, ಮೈಯ ತೊಳೆದು ಬಾ, ಕೈಯ ಮುಗಿದು ಬಾ ಅಂತ ಹೇಳ್ತಾರೆ. ಒಬ್ಬ ವಿಮರ್ಶಕರು ಹೇಗಿರಬೇಕು ಒಂದು ಪುಸ್ತಕ ಪ್ರವೇಶ ಮಾಡುವಾಗ ಅಂತ. ಒಂದು ವಿಷಯವನ್ನು ಪ್ರವೇಶ ಮಾಡುವಾಗ ಹೇಗಿರಬೇಕು? ನೀವು ಕೈ ಮುಗಿತೀರೋ ಮೈ ತೊಳಿತೀರೋ ಬಿಟ್ಟು ಬಿಡ್ರಪ್ಪ, ಆದರೆ ಕೊಲ್ಲುವ ಬತ್ತಳಿಕೆ ಬಿಲ್ಲು ಬಾಣವನ್ನು ಅಲ್ಲೇ ಬಿಟ್ಟು ಬರಬೇಕು ನೀವು. ಆದರೆ ಅನೇಕರು ವಿಶ್ಲೇಷಣೆ ಮಾಡ್ತೀವಿ ಅಂತೇಳಿ ಬತ್ತಳಿಕೆ, ಬಿಲ್ಲು, ಬಾಣ, ಸಾಧ್ಯ ಆದರೆ ಖಡ್ಗ ಎಲ್ಲನೂ ಇಟ್ಕೊಂಡು ಬರುವಂಥ ಸ್ಥಿತಿಯಲ್ಲಿ ನಾವಿದ್ದೇವೆ ಇವತ್ತು. ಅಂದರೆ ಒಂದು ಬೌದ್ಧಿಕ ಚರ್ಚೆಯ ಅಸಾಧ್ಯವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿರುವ ಈ ಸಮೂಹ ಸನ್ನಿ ಇದೆಯಲ್ಲ, ಸಮೂಹ ಸನ್ನಿ ನಮ್ಮ ಸಮೂಹ ಪ್ರಜ್ಞೆಯನ್ನು ನಾಶ ಮಾಡ್ತಾ ಇದೆ ಇಲ್ಲಿ. ಆ ಸಮೂಹ ಸನ್ನಿ ಯಾವಾಗ ನಮ್ಗೆ ಹಿಡ್ಕೊಂಡ್ಬಿಡುತ್ತೆ, ನಾವು ನಮ್ಮ ವಿವೇಕ ಕಳ್ಕೊಳ್ತೇವೆ, ಭಾವೋದ್ರೇಕಕ್ಕೆ ಒಳಗಾಗ್ತೇವೆ. ಹಾಗಾಗಿಯೇ ನಾನು ಹೇಳಿದ್ದು ಕನ್ನಡ ಪ್ಲ್ಯಾನೆಟ್ ಯಾಕೆ ಮುಖ್ಯ ಅಂತ ಅಂದರೆ, ಇದು ಉದ್ರೇಕದ ಮಾಧ್ಯಮ ಅಲ್ಲ, ವಿವೇಕದ ಮಾಧ್ಯಮ. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ವಿವೇಕ ಇದು. ಆದರೆ ಒಟ್ಟಾರೆ ಏನಾಗಿದೆ, ವಿವೇಕದ ಜಾಗದಲ್ಲಿ ಅವಿವೇಕ ಬರ್ತಾ ಇರೋದನ್ನು ನಾವು ನೋಡ್ತಿದ್ದೇವೆ. ಜಾತಿ ವಿನಾಶ ಆಗಬೇಕು ಅಂತ ನಾವು ಹೇಳ್ತಾ ಇದ್ವಿ ಎಪ್ಪತ್ತು ಎಂಬತ್ತರ ದಶಕದಲ್ಲಿ. ಇವತ್ತು ಜಾತಿ ವಿಕಾಸವಾಗ್ತಿರೋದನ್ನು ನಾವು ನೋಡ್ತಿದ್ದೇವೆ. ಮಾನವೀಯತೆಯ ಪರವಾಗಿ ಉದ್ದಕ್ಕೂ ಮಾತಾಡ್ಕೊಂಡು ಬಂದ್ವಿ ನಾವು. ಆದರೆ ಮಾನವೀಯತೆಯನ್ನು ನುಂಗಿ ಹಾಕುವ ಮತೀಯತೆ ಮತ್ತು ಮಠೀಯತೆಗಳು ಜಾಸ್ತಿ ಆಗ್ತವೆ. ಬರೀ ಮತೀಯತೆ ಅಲ್ಲ, ಮಠೀಯತೆಗಳು ಜಾಸ್ತಿ ಆಗ್ತಾ ಇವೆ. ಇಂಥ ಸಂದರ್ಭದಲ್ಲಿ ನಾವು ಇರಬೇಕಾದ್ರೆ ಪ್ರೀತಿ ಎಲ್ಲಿದೆ? ಪ್ರೀತಿ ಅಂಗಡಿಗಳನ್ನು ತೆಗಿಬೇಕು ಅಂತ ಏನೋ ಒಂದು ಕೆಲವರು ಹೇಳ್ತಾ ಇರೋದನ್ನು ನಾವು ನೋಡ್ತೇವೆ. ಆದರೆ ಪ್ರೀತಿಯ ಅಂಗಡಿಗಳ ಬದಲು ದ್ವೇಷದ ಬಜಾರ್ಗಳು ಸೃಷ್ಟಿ ಆಗ್ತಿವೆ ಇವತ್ತು. ಇಂಥ ಸಂದರ್ಭದ ಒಳಗಡೆ ಪ್ರಜಾಪ್ರಭುತ್ವವನ್ನು ಉಳಿಸೋದು ಅಂದರೆ ಹೇಗೆ? ನಿಜವಾದ ಅರ್ಥದಲ್ಲಿ ಸಂವಿಧಾನಕ್ಕೆ ಗೌರವ ಕೊಡೋದು ಅಂದರೆ ಹೇಗೆ? ಜೊತೆಗೆ ವ್ಯಾಖ್ಯಾನ ಇದೆಯಲ್ಲ, ಅಪವ್ಯಾಖ್ಯಾನಗಳೇ ಜಾಸ್ತಿ ಇದು. ಎಲ್ಲವನ್ನೂ ಅಪವ್ಯಾಖ್ಯಾನ ಮಾಡ್ತಾರೆ. ಈ ದೃಷ್ಟಿಯಿಂದ ಏನಾಗ್ತಿದೆ ಅಂತ ಅಂದರೆ, ಪ್ರಜಾಪ್ರಭುತ್ವ ಇದೆಯಲ್ಲ, ಆ ಪ್ರಜಾಪ್ರಭುತ್ವದ ಪಲ್ಲಟ ಪ್ರವೃತ್ತಿ ನಮ್ಮ ಸಮಾಜದಲ್ಲಿ ಜಾಸ್ತಿ ಆಗ್ತಿರೋದು ನಾವು ನೋಡ್ತಿದ್ದೇವೆ. ಅದರ ಅರ್ಥ ಮತ್ತು ಅನುಷ್ಠಾನ. ಸಂವಿಧಾನವನ್ನೇ ತೆಗೆದುಕೊಳ್ಳಿ, ಸಂವಿಧಾನವನ್ನು ಬದಲಾಯಿಸ್ತಾರೋ ಬಿಡ್ತಾರೋ ಅದು ಬೇರೆ ಚರ್ಚೆ ಆಗುತ್ತೆ. ಆದರೆ ಸಂವಿಧಾನ ಪಠಣ ಪ್ರದರ್ಶನ ಮುಖ್ಯ ನಿಜ, ಜನಕ್ಕೆ ಗೊತ್ತಾಗಬೇಕು. ಆದರೆ ಪ ಪಠಣ ಪ್ರದರ್ಶನವನ್ನು ಮೀರಿದ ಅನುಷ್ಠಾನ ಎಷ್ಟರ ಮಟ್ಟಿಗಾಗಿದೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಹಾಕ್ಕೊಳ್ಬೇಕು. ಆಗ ಪ್ರಜಾಪ್ರಭುತ್ವ ಇಲ್ಲಿ ಎಷ್ಟರ ಮಟ್ಟಿಗೆ ಅನುಷ್ಠಾನದಲ್ಲಿದೆ ಅಂತ ನಮಗೆ ಅರ್ಥ ಆಗುತ್ತೆ. ಚುನಾವಣೆ ನಮ್ಮ ಸಂವಿಧಾನ ಕೊಟ್ಟಂತಹ, ಪ್ರಜಾಪ್ರಭುತ್ವ ಕೊಟ್ಟಂಥ ಅತ್ಯಂತ ಮುಖ್ಯವಾದಂಥ ಸಾಧನ. ಆದರೆ ಚುನಾವಣೆಯೊಂದೇ ಪ್ರಜಾಪ್ರಭುತ್ವ ಅಂದ್ಕೊಂಡ್ರೆ ನಾನಂತೂ ಅದಕ್ಕೆ ಸಮ್ಮತಿ ಕೊಡೋದಿಲ್ಲ. ಯಾಕೆ ಅಂತ ಅಂದರೆ ಚುನಾವಣೆ ಒಂದು ಸಾಧನವೇ ಹೊರತು ಅದು ಅಂತಿಮವಾದಂತಹ ಒಂದು ಫಲಿತಾಂಶ ಅಲ್ಲ. ಅದು ಚುನಾವಣೆಯ ಮುಖಾಂತರ ಜನಗಳಿಗೆ ಹಕ್ಕು ಕೊಟ್ಟಿರ್ತೇವೆ ನಾವು, ನಮ್ಮನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿರ್ತೇವೆ. ಆಯ್ಕೆಯಾಗಿರ್ತಕ್ಕಂಥವ್ರು ಎಷ್ಟರ ಮಟ್ಟಿಗೆ ಪ್ರಜಾಸತ್ತಾತ್ಮಕವಾದಂಥ ಆಶಯಗಳನ್ನು ಜನಗಳಿಗೆ ತಲುಪಿಸ್ತಾರೆ ಅನ್ನೋದು ಬಹಳ ಮುಖ್ಯ. ಜೊತೆಗೆ ಇವತ್ತು ಮುಖ್ಯವಾದ ಪ್ರಶ್ನೆ ಪ್ರಜಾಪ್ರಭುತ್ವಕ್ಕೆ ಬಂದಿರೋ ಬಿಕ್ಕಟ್ಟು ಅಂದರೆ, ನಾವು ನಿಂತಿರುವ ಜಾಗದಲ್ಲಿ ಜನಕೇಂದ್ರಿತವಾಗಿರುವ ಪ್ರಜಾಪ್ರಭುತ್ವ ಇದೆಯಾ ಅಥವಾ ವ್ಯಕ್ತಿ ಕೇಂದ್ರಿತವಾಗಿರುವ ಪ್ರಜಾಪ್ರಭುತ್ವ ಇದೆಯಾ ಅಂತ. ನಾವು ಜನಕೇಂದ್ರಿತವಾಗಿ ಯೋಚನೆ ಮಾಡಬೇಕು ಅಂತೇವೆ. ಆದರೆ ಬಹಳಷ್ಟು ಸರಿ ಏನಾಗ್ತಿದೆ ಅಂತಂದರೆ ವ್ಯಕ್ತಿ ಕೇಂದ್ರಿತವಾದ ವೈಭವೀಕರಣದ ಸಂದರ್ಭದ ಒಳಗಡೆ ನಾವು ನಿಂತಿದ್ದೇವೆ. ಇಲ್ಲಿ ದೇಶದ ಹಿತಚಿಂತನೆ ಅಂತಂದರೆ ಪಕ್ಷದ ಹಿತಚಿಂತನೆ ಅನ್ನೋ ಅರ್ಥಕ್ಕೆ ಬಂದುಬಿಟ್ಟಿದೆ. ಪಕ್ಷದ ಹಿತಚಿಂತನೆ ಅಂತ ಅಂದರೆ ಆ ಪಕ್ಷದ ನೇತಾರರ ಹಿತಚಿಂತನೆ ಅನ್ನೋ ಅರ್ಥಕ್ಕೆ ಬಂದುಬಿಟ್ಟಿದೆ. ಹೀಗಾಗಿ ಏನಾಗುತ್ತೆ ಅಂದರೆ, ಒಂದು ಪಕ್ಷವನ್ನು ಟೀಕೆ ಮಾಡಿದರೆ ಇವರು ದೇಶನೇ ಟೀಕೆ ಮಾಡಿದರು ಅಂತಾರೆ, ಒಂದು ಸರ್ಕಾರ ಟೀಕೆ ಮಾಡಿದರೆ ಇವರು ಇಡೀ ದೇಶದ ವಿರೋಧಿಗಳು ಅಂತಾರೆ. ಅಂದರೆ ಎಲ್ಲಿ ನಿಂತಿದ್ದೇವೆ ನಾವು? ಹಾಗಾದರೆ ನಿಜವಾಗಿ ದೇಶದ ಹಿತಚಿಂತನೆ ಯಾವುದಾದ್ರು ಒಂದು ಪಕ್ಷದ ಹಿತಚಿಂತನೆಯೇ ಅದು? ದೇಶದ ಹಿತಚಿಂತನೆ ಒಂದು ಪಕ್ಷದ ಹಿತಚಿಂತನೆಯೂ ಅಲ್ಲ, ಪಕ್ಷಗಳ ಹಿತಚಿಂತನೆ ಒಬ್ಬಿಬ್ಬರ ನೇತಾರರ ಹಿತಚಿಂತನೆಯೂ ಅಲ್ಲ. ದೇಶದ ಹಿತಚಿಂತನೆ ಅನ್ನತಕ್ಕಂಥದ್ದು ಜನಗಳಲ್ಲಿ ನಾವು ಸಮಾನತೆಯನ್ನು ಎಷ್ಟರ ಮಟ್ಟಿಗೆ ತಂದ್ವಿ ಅನ್ನೋ ಆಧಾರದ ಮೇಲೆ ಹೇಳಬೇಕಾಗಿರುತ್ತೆ. ಹಾಗಾದರೆ ನಾಯಕತ್ವ ಬೇಡ ಅಂದರೆ ನಾಯಕತ್ವ ಬೇಕು ನಮಗೆ. ಯಾವುದೇ ಒಂದು ಪಕ್ಷಕ್ಕೆ ನಾಯಕತ್ವ ಬೇಕು, ಒಂದು ಸರ್ಕಾರಕ್ಕೆ ನಾಯಕತ್ವ ಬೇಕು. ಅಲ್ಲೆಲ್ಲೋ ಒಂದು ಕಡೆ ವ್ಯಕ್ತಿ ಮುಖ್ಯ ಆಗ್ತಾ ಇರತಕ್ಕಂಥ ವಿಪರ್ಯಾಸವನ್ನು ನಾವು ನೋಡ್ತೇವೆ ನಿಜ. ಆದರೆ ಆ ನಾಯಕತ್ವ ಏಕತ್ವ ಆಗಬಾರ್ದು, ಬಹುತ್ವ ಆಗಬೇಕು. ಯಾವುದೇ ಒಬ್ಬ ನಾಯಕನ ಒಳಗಡೆ ಬಹುತ್ವದ ಆಶಯಗಳಿದ್ದರೆ, ಬಹು ಸಂಸ್ಕೃತಿಗಳನ್ನು ಅಳವಡಿಸ್ಕೊಳ್ತಕ್ಕಂಥ ಒಂದು ಹೃದಯ ಇದ್ದರೆ ಅವರ ಒಳಗಡೆ, ಅವರೊಳಗಡೆ ಅಂಥದ್ದೊಂದು ಎದೆಯ ದನಿ ಇರೋಕ್ಕೆ ಸಾಧ್ಯ ಆದರೆ ಅಂತಹ ನಾಯಕತ್ವ ಇದೆಯಲ್ಲ, ಅದು ದೇಶಕ್ಕೆ ಬಹಳ ಪ್ರಯೋಜನಕಾರಿಯಾಗಿರ್ತಕ್ಕಂಥ ನಾಯಕತ್ವ ಆಗುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ಆದರೆ ನಾನು ಆಗಲೇ ಹೇಳಿದೆ ಎಷ್ಟರ ಮಟ್ಟಿಗೆ ಪ್ರಜಾಸತ್ತಾತ್ಮಕವಾದ ಆಶಯಗಳನ್ನು ನಾವು ಅನುಷ್ಠಾನಕ್ಕೆ ತರ್ತಿದ್ದೇವೆ ಅಂತ. ನನಗೆ ವ್ಯಕ್ತಿ ಯಾವಾಗ ಮುಖ್ಯ ಆಗ್ತಾರೋ ಅಲ್ಲಿ ಪ್ರಜಾಪ್ರಭುತ್ವ ಇರೋದಿಲ್ಲ, ಫ್ಯೂಡಲಿಸಮ್ ಇರುತ್ತೆ. ಇಫ್ ನಮ್ಮ ಇಡೀ ದೇಶದ ಬಿಕ್ಕಟ್ಟಿರೋದೆಲ್ಲಿ ಅಂತಂದರೆ, ಏಕಕಾಲದಲ್ಲಿ ಇಲ್ಲಿ ಬಂಡವಾಳಶಾಹಿಯೂ ಇದೆ, ಪುರೋಹಿತಶಾಹಿಯೂ ಇದೆ, ಪಾಳ್ಯಗಾರಿ ಪ್ರವೃತ್ತಿಯೂ ಇದೆ, ಅಂದರೆ ಫ್ಯೂಡಲಿಸಮ್ಮು ಇದೆ. ಫ್ಯೂಡಲಿಸಮ್ ಇದೆ, ಕ್ಯಾಪಿಟಲಿಸಮ್ ಇದೆ, ಅದರ ಜೊತೆಗೆ ಪುರೋಹಿತಶಾಹಿನೂ ಇದೆ. ಇಂಥ ಸಂದರ್ಭದ ಒಳಗಡೆ ಈ ವ್ಯಕ್ತಿ ಕೇಂದ್ರಿತ ಅಧಿಕಾರವನ್ನು ದಾಟಿ ಜನಕೇಂದ್ರಿತವಾದಂತಹ ಅಧಿಕಾರಕ್ಕೆ ನಾವು ಬರಬೇಕಾಗಿರೋ ಸಂದರ್ಭದಲ್ಲಿದ್ದೇವೆ. ಈಗ ನೋಡಿ, ಯಾವಾಗ ವ್ಯಕ್ತಿ ಕೇಂದ್ರಿತವಾಗ್ತಾ ಹೋಗುತ್ತೆ ಅಥವಾ ಪಾಳ್ಯಗಾರಿ ಪ್ರವೃತ್ತಿ ಜಾಸ್ತಿ ಆಗುತ್ತೆ ಪ್ರಜಾಪ್ರಭುತ್ವದಲ್ಲಿ, ಆಗ ಸರ್ವಾಧಿಕಾರ ಬರುತ್ತದು. ಪ್ರಜಾಪ್ರಭುತ್ವದ ಹೆಸರಿನಲ್ಲಿಯೇ ಸರ್ವಾಧಿಕಾರಿ ಪ್ರವೃತ್ತಿ, ಸರ್ವಾಧಿಕಾರ ಅಂತ ಹೇಳಿ ಬಹಿರಂಗವಾಗಿ ಪ್ರಕಟವಾಗದೇ ಇರಬಹುದು, ಆದರೆ ಆಂತರಂಗಿಕವಾಗಿ ಅದರ ನಡೆನುಡಿಗಳಲ್ಲಿ ಸರ್ವಾಧಿಕಾರ ಇದೆಯಲ್ಲ, ಅದು ಜ ಹೆಚ್ಚು ಹೆಚ್ಚು ಕಾಣಿಸ್ಕೊಳ್ತಾ ಹೋಗುತ್ತೆ. ಸರ್ವಾಧಿಕಾರಿ ಪ್ರವೃತ್ತಿ ಇರುತ್ತೆ, ಆ ಮನೋಧರ್ಮ ಸರ್ವಾಧಿಕಾರಿಯಾಗಿರುತ್ತೆ. ಆಗ ನಮ್ಮ ಹಕ್ಕುಗಳನ್ನು ಅದು ದಮನ ಮಾಡ್ತಾ ಹೋಗುತ್ತೆ. ಆಗ ಅಭಿಪ್ರಾಯ ಸ್ವಾತಂತ್ರ್ಯ ಇರೋದಿಲ್ಲ, ಜನಗಳ ಹಕ್ಕುಗಳಿದಾವಲ್ಲ, ಹಕ್ಕುಗಳನ್ನು ಚಲಾಯಿಸೋದಕ್ಕೆ ಸಾಧ್ಯ ಆಗದೆ ಇರುವಂಥ ಒಂದು ವಾತಾವರಣವನ್ನು ಬಹಳ ತಂತ್ರದ ಮುಖಾಂತರವಾಗಿ ನಾವು ಕಾರ್ಯತಂತ್ರ ಅಂತ ಕರಿತೇವೆ. ಎಷ್ಟೋ ಸಾರಿ ಕಾರ್ಯತಂತ್ರ ಅನ್ನೋದರ ಅರ್ಥ ಕುತಂತ್ರ ಅಂತ ಆಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಏಕೆಂದರೆ ಕಾರ್ಯತಂತ್ರ ಬೇರೆ, ಸ್ಟ್ರಾಟಜಿಗಳು ಬೇರೆ, ಆದರೆ ಕುತಂತ್ರ ಅನ್ನೋ ಥರ ಆಗಿದೆ. ಜನರ ಹಕ್ಕುಗಳ ದಮನವನ್ನು ಮಾಡುವುದಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನು ಪ್ರಜಾಪ್ರಭುತ್ವದ ಹೆಸರಿನಲ್ಲಿಯೇ ಅನುಷ್ಠಾನ ಮಾಡತಕ್ಕಂಥ ಶಕ್ತಿಗಳು ಯಾವಾಗ ಜಾಗೃತವಾಗುತ್ತವೆ, ಆ ಅಧಿಕಾರದ ಒಳಗಡೆ ಒಂದು ಸರ್ವಾಧಿಕಾರಿ ಮನೋಧರ್ಮ ಇದೆ ಅಂತಲೇ ಅರ್ಥ ಅದು. ಆದರೆ ನಮಗೆ ಎಂಥ ಪರಂಪರೆ ಇದೆ ಅಂತಂದರೆ ಜನಕೇಂದ್ರಿತವಾದಂತಹ ಒಂದು ಪರಂಪರೆ. ವಾಲ್ಟೇರ್ ಒಂದು ಮಾತನ್ನು ಹೇಳ್ತಾರೆ, ನಾನು ಅವರ ಅಭಿಪ್ರಾಯಗಳಲ್ಲಿ ಒಂದನ್ನೂ ನಾನು ಒಪ್ಪುವುದಿಲ್ಲ, ಆದರೆ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದಕ್ಕೆ ಬೇಕಾಗಿರುವ ಸ್ವಾತಂತ್ರ್ಯದ ಪರವಾಗಿ ಕೊನೆ ಉಸಿರಿರೋವರೆಗೂ ಹೋರಾಡುತ್ತೇನೆ ಅಂತ ಹೇಳ್ತಾನೆ ವಾಲ್ಟೇರ್. ಅವನ ಅಭಿಪ್ರಾಯ ನಾನು ಒಪ್ಪೋದಿಲ್ಲ, ಆದರೆ ಕೊನೆ ಉಸಿರಿರೋವರೆಗೂ ಅವನ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕಿರೋ ಸ್ವಾತಂತ್ರ್ಯ ಇದೆಯಲ್ಲ, ಅದನ್ನು ಕಾಪಾಡ್ಕೋತೇನೆ. ಅದು ಪ್ರಜಾಪ್ರಭುತ್ವ. ಅದರ ಅಭಿಪ್ರಾಯ ವ್ಯಕ್ತಪಡಿಸಿದ ಕೂಡಲೇ ಈಗ ಏನಾಗುತ್ತೆ, ನಾನು ಆರಂಭದಲ್ಲಿ ಹೇಳಿದೆ, ಸರ್ಕಾರದ ವಿರುದ್ಧ ಏನಾದರೂ ಹೇಳಿದರೆ ದೇಶದ ವಿರುದ್ಧ ಅಂತಾರೆ, ವ್ಯಕ್ತಿ ವಿರುದ್ಧ ಹೇಳಿದರೆ ಅದಕ್ಕೂ ಅದೇ ಹಣೆಪಟ್ಟಿ ಅಂಟಿಸ್ತಾರೆ. ಯಾರಾದರೂ ಸತ್ತೋದರೆ ಪ್ರಾಣಗಳಿಗೂ ಪಕ್ಷದ ಹಣೆಪಟ್ಟಿಯನ್ನು ಅಂಟಿಸುವ ಸಂದರ್ಭದಲ್ಲಿದ್ದೇವೆ ನಾವು. ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರೆ ಅವನು ಆತ್ಮಹತ್ಯೆ ಮಾಡಿಕೊಂಡಿದ್ದ ಪ್ರಾಣ ಇದೆಯಲ್ಲ, ಅದು ಕಾಂಗ್ರೆಸ್ ಪ್ರಾಣನ, ಬಿ ಜೆ ಪಿ ಪ್ರಾಣನ, ಜೆ ಡಿ ಎಸ್ ಪ್ರಾಣನ ಅಂತ ಹುಡುಕೋ ಸ್ಥಿತಿಲಿ ನಾವು ನಿಂತಿದ್ದೇವೆ. ಹಾಗಾಗಿ ಇವತ್ತು ಸಂವಾದ ಸಂಸ್ಕೃತಿ ನಾಶವಾಗ್ತಿರುವಂಥ ಸಂದರ್ಭದಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕು ಯಾವುದು ಪ್ರಜಾಪ್ರಭುತ್ವ. kuvempu ಅವರು ಹೇಳಿದರು, ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು. ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಬೆಂಕಿ ಬೀಳ್ತಿರೋ ಸಂದರ್ಭದಲ್ಲಿದ್ದೇವೆ. ಆದರೆ ನಮ್ಮ ಜವಾಬ್ದಾರಿ ಏನಂದರೆ ಬೆಂಕಿಯನ್ನು ಬೆಳಕಾಗಿಸುವ ಜವಾಬ್ದಾರಿ ನಮ್ಮದು. ಯಾವುದು ಬೆಂಕಿ ಬಿದ್ದಿದೆ ಅದನ್ನು ಬೆಳಕಾಗಿಸಬೇಕಾಗಿದೆ, ಸಮಾನತೆಯನ್ನು ತರಬೇಕಾಗಿದೆ. ಸಮಾನತೆ ಅಂದರೆ ಏನು? ನಾನು ಆಗಲೇ ಹೇಳಿದೆ, ಪ್ರಜಾಪ್ರಭುತ್ವದ ಅರ್ಥ ಪಲ್ಲಟಗಳು ನಡೀತಾ ಇವೆ ಅಂತ. ಪ್ರಜಾಪ್ರಭುತ್ವ ಅಂದರೆ ಏನು ಅನ್ನೋದರ ಅರ್ಥವನ್ನೇ ಬದಲಾಯಿಸುವಂಥ ಸ್ಥಿತಿಯಲ್ಲಿದ್ದೇವೆ. ಸಂವಿಧಾನದ ವಿಷಯ ಬಿಟ್ಬಿಡಿ, ಪ್ರಜಾಪ್ರಭುತ್ವದ ಅರ್ಥ ಪಲ್ಲಟ. ನಿಜವಾಗಿ ಸಮಾನತೆ ಅಂದರೆ ಏನು? ಸಮಾನತೆ ಅಂದರೆ ಏನು ಅನ್ನೋದಕ್ಕೆ ನೆಲ್ಸನ್ ಮಂಡೇಲಾ ಅವರು ಗೆದ್ದು ಬಂದಂತಹ ಸಂದರ್ಭದಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಮಾತನ್ನು ಹೇಳಿದರು. ಏನಂದರೆ, ನಾನು ನನ್ನ ಈ ದೇಶದ ಒಳಗಡೆ ಬಿಳಿಯರ ಮೇಲುಗೈಯನ್ನು ನಾನು ಸಹಿಸುವುದಿಲ್ಲ, ಕರಿಯರ ಮೇಲುಗೈಯನ್ನು ಸಹಿಸುವುದಿಲ್ಲ ಅಂತ. ಅಂದರೆ ಬಿಳಿಯರ ವಿರುದ್ಧನೇ ಹೋರಾಡಿದ್ದಿದ್ದು, ಆದರೆ ನನ್ನ ದೇಶದಲ್ಲಿ ಬಿಳಿಯರು ಮೇಲುಗೈಯನ್ನು ಸಾಧಿಸಬಾರದು, ಕರಿಯರು ಮೇಲುಗೈಯನ್ನು ಸಾಧಿಸಬಾರದು, ಅದು ಸಮಾನತೆ. ಅಂದರೆ ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥದ್ದು. ನೆಲ್ಸನ್ ಮಂಡೇಲ ಹೇಳಿದ ಈ ಮಾತಿದೆಯಲ್ಲ, ಒಂದು ಅಪೂರ್ವವಾದಂಥ ನಿದರ್ಶನ ಅಂತ ಅಂದ್ಕೊಂಡಿದ್ದೇನೆ. ನಾವು ಸ್ವಾತಂತ್ರ್ಯದ ಬಗ್ಗೆ ಮಾತಾಡುವಾಗೆಲ್ಲ ಹೆಚ್ಚಾಗಿ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕುರಿತು ಮಾತಾಡ್ತಿರ್ತೇವೆ, ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೇಕು ಅಂತ. ಆದರೆ ಈ ದೇಶದ ಕೋಟ್ಯಾಂತರ ಜನಕ್ಕೆ ನೀವು ಏನೇ ಹೇಳಿದರೂ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಪ್ರಕಟಿಸುವಂತಹ ಆರ್ಥಿಕ ಸಾಮಾಜಿಕ ಸ್ಥಿತಿನೇ ಇರೋದಿಲ್ಲ.
ಎಷ್ಟೋ ಜನಕ್ಕಿರೋದಿಲ್ಲ. ಎಷ್ಟೋ ಜನ ಕೋಟ್ಯಾಂತರ ದಲಿತರ ಮೇಲೆ ದೌರ್ಜನ್ಯ ನಡೆಯುತ್ತೆ, ಮಹಿಳೆಯರ ಮೇಲೆ ದಬ್ಬಾಳಿಕೆ ನಡೀತಿರುತ್ತೆ, ಅತ್ಯಾಚಾರ ನಡೀತಾ ಇರುತ್ತೆ. ಅನಕ್ಷರಸ್ಥರು, ಅಕ್ಷರಸ್ಥರು ಜಾಸ್ತಿ ಆಗಿರಬಹುದು ನಿಜ, ಆದರೆ ಸಾಮಾಜಿಕ ಮತ್ತು ಆರ್ಥಿಕವಾಗಿ ದಯನೀಯ ಸ್ಥಿತಿಯಲ್ಲಿರ್ತಕ್ಕಂಥವರಿಗೆ ನಾವು ಕೊಟ್ಟಿರುವ ಹಕ್ಕುಗಳನ್ನು ಚಲಾಯಿಸ್ತಕ್ಕಂಥ ಶಕ್ತಿಯೇ ಬರದೇ ಇದ್ದರೆ ಅದು ಪ್ರಜಾಪ್ರಭುತ್ವದ ಯಶಸ್ಸಲ್ಲ. ಅದು ಅವರಿಗೆ ಆ ಶಕ್ತಿಯನ್ನು ತಂದು ಕೊಡಬೇಕು. ಅದರ ಅರ್ಥ ಬದುಕುವ ಸ್ವಾತಂತ್ರ್ಯ ಇದೆಯಲ್ಲ, ಎಲ್ಲ ಸ್ವಾತಂತ್ರ್ಯಕ್ಕಿಂತ ಬಹಳ ಮುಖ್ಯವಾದದ್ದು. ಅಂಬೇಡ್ಕರ್ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಹೇಳ್ತಾರೆ, ಮೂರು ರೀತಿಯ ಪ್ರಜಾಪ್ರಭುತ್ವಗಳಿವೆ. ಒಂದು ಸಾಮಾಜಿಕ ಪ್ರಜಾಪ್ರಭುತ್ವ, ಇನ್ನೊಂದು ಆರ್ಥಿಕ ಪ್ರಜಾಪ್ರಭುತ್ವ, ಮತ್ತೊಂದು ರಾಜಕೀಯ ಪ್ರಜಾಪ್ರಭುತ್ವ. ರಾಜಕೀಯ ಪ್ರಜಾಪ್ರಭುತ್ವ ಪ್ರಬಲವಾಗಬೇಕಾದರೆ ಆರ್ಥಿಕ ಪ್ರಜಾಪ್ರಭುತ್ವ ಬಹಳ ಮುಖ್ಯ. ಆದರೆ ನನಗೆ ಇಷ್ಟವಾದದ್ದು ತುಂಬ ಸಾಮಾಜಿಕ ಪ್ರಜಾಪ್ರಭುತ್ವ ಅಂತ ಹೇಳಿದರು. ಸಾಮಾಜಿಕ ಪ್ರಜಾಪ್ರಭುತ್ವ ಅಂದರೆ ಸಮಾನತೆ, ಸ್ವಾತಂತ್ರ್ಯ, ಸೋದರತೆ.